ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಸುದೀಪ್ ಅಂದ್ರೆ ಬಿಗ್ ಬಾಸ್, ಬಿಗ್ ಬಾಸ್ ಅಂದ್ರೆ ಸುದೀಪ್. ಇದು ಇಡೀ ಕರ್ನಾಟಕದ ಜನತೆಗೆ ಗೊತ್ತಿರೋ ವಿಷಯ. ಬಿಗ್ ಬಾಸ್ ಅಂದ್ರೆ ಯಾರಿಗೂ ಗೊತ್ತಿಲ್ಲ, ಅದೊಂದು ಧ್ವನಿ ಅಷ್ಟೆ. ಹೀಗಾಗಿ ತೆರೆ ಮೇಲೆ ಕಾಣೋ ಸುದೀಪ್ರನ್ನೇ ಬಹುತೇಕರು ಬಿಗ್ ಬಾಸ್ ಅಂದ್ಕೊಂಡಿರೋದು. ಕನ್ನಡದ ಪಾಲಿಗೆ ಸುದೀಪ್ ಅವರೇ ಬಿಗ್ ಬಾಸ್. ಹೀಗಾಗಿ ಸುದೀಪ್ ಇಲ್ಲದ ಬಿಗ್ ಬಾಸ್ ಅನ್ನ ಊಹಿಸಿಕೊಳ್ಳೋದಿಕ್ಕೂ ಆಗಲ್ಲ. ಇಡೀ ಸೀಸನ್ನಲ್ಲಿ ಸುದೀಪ್ ಒಂದೇ ಒಂದು ವಾರ ಬರ್ಲಿಲ್ಲ ಅಂದ್ರೂ ತುಂಬಾ ಜನ ನೊಂದು ಹೋಗ್ತಾರೆ. ಸುದೀಪ್ ಇಲ್ಲದ ವೀಕೆಂಡ್ ನೋಡೋದಿಕ್ಕೂ ಆಗಲ್ಲ ಅಂತ ಬೇಸರ ವ್ಯಕ್ತಪಡಿಸ್ತಾರೆ. ಅಷ್ಟರ ಮಟ್ಟಿಗೆ ಬಿಗ್ ಬಾಸ್ನಲ್ಲಿ ಸುದೀಪ್ ಸಮ್ಮಿಲನವಾಗಿದ್ದಾರೆ. ಜನ ಕೂಡ ಅಷ್ಟು ಪ್ರೀತಿಯಿಂದ ಸುದೀಪ್ ನಿರೂಪಣೆಯನ್ನ ಒಪ್ಕೊಂಡಿದ್ದಾರೆ. ಆದ್ರೆ ಕನ್ನಡದ ಬಿಗ್ ಬಾಸ್ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಶನಿವಾರದ ಫಿನಾಲೆ ದಿನ ಸುದೀಪ್ ಕಾಣಿಸ್ಕೊಳ್ತಾ ಇಲ್ಲ. ಫಿನಾಲೆ ನಡೆಸಿಕೊಡೋದಿಕ್ಕೆ ಸುದೀಪ್ ಬರ್ತಾ ಇಲ್ಲ. ಈ ಸುದ್ದಿಯನ್ನ ಹಲವರು ಸುಳ್ಳು ಅನ್ಕೊಳ್ಬಹುದು. ಆದ್ರೆ ನಾವು ಹೇಳೋ ಸುದ್ದಿಯನ್ನ ಕಂಪ್ಲೀಟ್ ಆಗಿ ಕೇಳದ್ಮೇಲೆ ನಿಮಗೆ ಸತ್ಯ ಗೊತ್ತಾಗುತ್ತೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಇಡೀ ಬಿಗ್ ಬಾಸ್ ಒಂದು ತೂಕ ಆದ್ರೆ ಸುದೀಪ್ ಇನ್ನೊಂದು ತೂಕ. ಯಾಕಂದ್ರೆ ಇಡೀ ವಾರ ಬಿಗ್ ಬಾಸ್ ಸ್ಪರ್ಧಿಗಳು ಅದೆಷ್ಟರ ಮಟ್ಟಿಗೆ ಎಂಟರ್ಟೈನ್ಮೆಂಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಆದ್ರೆ ಸುದೀಪ್ ವೀಕೆಂಡ್ ಬಂತು ಅಂದ್ರೆ ನಾನ್ ಸ್ಟಾಪ್ ಎಂಟರ್ಟೈನ್ಮೆಂಟ್. ಇಡೀ ವಾರ ಸಿಗದ ಮಜಾ ಎರಡೇ ಎರಡು ದಿನದಲ್ಲಿ ವೀಕ್ಷಕರಿಗೆ ಸಿಗುತ್ತೆ. ಹೀಗಾಗಿಯೇ ವೀಕೆಂಡ್ ಎಪಿಸೋಡ್ಗೆ ಕರ್ನಾಟಕದ ಜನತೆ ಕಾದು ಕುಳಿತಿರ್ತಾರೆ. ಈ ವಾರ ಯಾರಿಗೆ ಕ್ಲಾಸ್ ತಗೋತಾರೆ, ಯಾವೆಲ್ಲ ವಿಷಯಕ್ಕೆ ಬೆಂಡತ್ತಿ ಬ್ರೇಕ್ ಹಾಕ್ತಾರೆ ಅಂತ ಜನರೇ ಮಾತನಾಡಿಕೊಳ್ಳೋದಿಕ್ಕೆ ಶುರು ಮಾಡ್ತಾರೆ. ಈ ಬಾರಿ ಒಂದೇ ಒಂದು ವಾರ ಮಾತ್ರ ಸುದೀಪ್ ವೀಕೆಂಡ್ ಕಾರ್ಯಕ್ರಮ ನಡೆಸಿಕೊಟ್ಟಿಲ್ಲ. ಅದನ್ನ ಬಿಟ್ರೆ ಇಡೀ ಸೀಸನ್ ನಲ್ಲಿ ಸುದೀಪ್ ಕಾಣಿಸ್ಕೊಂಡಿದ್ದಾರೆ. ಆದ್ರೀಗ ಫಿನಾಲೆ ಹೊತ್ತಲ್ಲಿ ಸುದೀಪ್ ಬರ್ತಾ ಇಲ್ಲ. ಅದು ಅವರ ಅಭಿಮಾನಿಗಳಿಗಷ್ಟೇ ಅಲ್ಲ, ಬಿಗ್ ಬಾಸ್ ನೋಡೋ ಪ್ರತಿಯೊಬ್ಬರಿಗೂ ದೊಡ್ಡ ಶಾಕಿಂಗ್ ನ್ಯೂಸ್. ಸುದೀಪ್ ಇಲ್ಲದ ವೀಕೆಂಡ್ನ ಜನ ನೋಡೋದಿಕ್ಕೆ ಇಷ್ಟಪಡ್ತಾ ಇಲ್ಲ. ಇನ್ನು ಫಿನಾಲೆ ದಿನವನ್ನ ಜನ ಊಹಿಸಿಕೊಳ್ಳೋದು ಇಲ್ಲ ಬಿಡಿ. ಆದ್ರೆ ಏನ್ ಮಾಡೋದು, ಸುದೀಪ್ ಫಿನಾಲೆ ವೀಕ್ನಲ್ಲೇ ಗೈರಾಗಿದ್ದಾರೆ. ಅನಿವಾರ್ಯ ಕಾರಣದಿಂದ ಶನಿವಾರ ಗೈರಾಗುವಂತಾಗಿದೆ. ಆತ್ಮೀಯರೇ, ಪ್ರತಿ ಬಾರಿ ಫಿನಾಲೆ ನಡೆಯುವಾಗ್ಲೂ ಎರಡು ದಿನ ಅದ್ಧೂರಿ ಕಾರ್ಯಕ್ರಮ ಮಾಡ್ತಾರೆ. ಶನಿವಾರ ಭಾನುವಾರವೇ ಯಾವಾಗ್ಲೂ ಗ್ರ್ಯಾಂಡ್ ಫಿನಾಲೆ ನಡೆಯೋದು. ಇದು ಬಿಗ್ ಬಾಸ್ ಸೀಸನ್ ಒಂದರಿಂದ ಹನ್ನೊಂದರವರೆಗೂ ಇದೇ ರೀತಿ ನಡ್ಕೊಂಡು ಬಂದಿರೋದು. ಎರಡು ದಿನವೂ ಹಾಡು, ಕುಣಿತ, ಎಲಿಮಿನೇಷನ್ ಅಂತ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಸಂಜೆ ಆರು ಗಂಟೆಗೆ ಶೋ ಶುರುವಾದ್ರೆ ರಾತ್ರಿ ಹನ್ನೊಂದು ಗಂಟೆವರೆಗೂ ಶನಿವಾರ ಹಾಗೂ ಭಾನುವಾರ ಕಾರ್ಯಕ್ರಮ ಪ್ರಸಾರ ಆಗ್ತಾ ಇತ್ತು.
ಎರಡು ದಿನದ ಕಾರ್ಯಕ್ರಮವನ್ನ ಸುದೀಪ್ ಅವರೇ ನಡೆಸಿಕೊಡ್ತಾ ಇದ್ರು. ಇದೇ ರೀತಿ ಈ ಬಾರಿಯೂ ಫಿನಾಲೆ ನಡೆಯುತ್ತೆ ಅಂತ ಎಲ್ರೂ ಅನ್ಕೊಂಡಿದ್ರು. ಆದ್ರೆ ಕೊನೆ ಕ್ಷಣದಲ್ಲಿ ಆಗಿದ್ದೇ ಬೇರೆ. ಶನಿವಾರದ ಶೂಟಿಂಗ್ಗೆ ಸುದೀಪ್ ಅವರಿಗೆ ಬರೋದಿಕ್ಕೆ ಆಗ್ಲಿಲ್ಲ. ಯಾಕಂದ್ರೆ ಸಿಸಿಎಲ್ ಕ್ರಿಕೆಟ್ ನಡೀತಾ ಇದೆ. ಭಾರತೀಯ ಚಿತ್ರರಂಗದ ಎಲ್ಲಾ ನಟರು ಸೇರ್ಕೊಂಡು ನಡೆಸೋ ಟೂರ್ನಮೆಂಟ್ ಇದು. ಕಿಚ್ಚನಿಗೆ ಮೊದಲೇ ಕ್ರಿಕೆಟ್ ಅಂದ್ರೆ ಪಂಚಪ್ರಾಣ. ಹೀಗಾಗಿ ತಮ್ಮ ನೇತೃತ್ವದಲ್ಲಿ ತಂಡ ಕಟ್ಕೊಂಡು ಕರ್ನಾಟಕವನ್ನ ಪ್ರತಿನಿಧಿಸ್ತಾ ಇದ್ದಾರೆ. ನಿನ್ನೆಯಷ್ಟೇ ಪಂಜಾಬ್ ವಿರುದ್ಧ ಕರ್ನಾಟಕ ತಂಡ ಗೆದ್ದು ಬೀಗಿದೆ. ವಿಶಾಖಪಟ್ಟಣದಲ್ಲಿ ಪಂಜಾಬ್ ವಿರುದ್ಧ ಪಂದ್ಯ ನಡೆದಿದ್ರಿಂದ ಅಲ್ಲಿಂದ ಬರೋದು ಲೇಟ್ ಆಗಿದೆ. ಅಲ್ಲದೆ ಇಡೀ ದಿನ ಮ್ಯಾಚ್ ಆಡಿರೋದ್ರಿಂದ ಸುದೀಪ್ ಕೂಡ ಸುಸ್ತಾಗಿದ್ದಾರೆ. ಅವರಿಗೀಗ ರೆಸ್ಟ್ ಬೇಕಾಗಿದೆ. ನಿನ್ನೆ ಕ್ರಿಕೆಟ್ ಮ್ಯಾಚ್, ಎರಡು ದಿನ ಕಂಟಿನ್ಯೂ ಆಂಕರಿಂಗ್ ಮಾಡೋದು ಅಂದ್ರೆ ತಮಾಷೆ ಮಾತಲ್ಲ. ಇದೇ ಕಾರಣಕ್ಕೆ ಇವತ್ತು ಕಿಚ್ಚ ಸುದೀಪ್ ಗೈರಾಗ್ತಿದ್ದಾರೆ. ಹೀಗಾಗಿ ಶನಿವಾರ ಫಿನಾಲೆ ನಡೀತಾ ಇಲ್ಲ, ಇವತ್ತು ಸುದೀಪ್ ಬರ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಫಿನಾಲೆ ಬದಲಿಗೆ ಪ್ರೀ ಫಿನಾಲೆ ಅಂತ ಕಲರ್ಸ್ ಕನ್ನಡದವರೇ ಪ್ರೋಮೋ ಬಿಟ್ಟಿದ್ದಾರೆ. ಒಂದಿಷ್ಟು ಹಾಡು ಕುಣಿತದ ಜೊತೆಗೆ ಎಂದಿನಂತೆ ಬಿಗ್ ಬಾಸ್ ಮನೆಯಲ್ಲಿ ಆದ ಚಟುವಟಿಕೆ ಬಗ್ಗೆ ಪ್ರಸಾರ ಮಾಡಲಿದ್ದಾರೆ. ನಾಳೆ ಸಂಜೆ ಆರು ಗಂಟೆಗೆ ಅದ್ಧೂರಿ ಫಿನಾಲೆ ಶುರುವಾಗಲಿದ್ದು ಅದನ್ನ ಸುದೀಪ್ ಅವರೇ ನಡೆಸಿಕೊಡಲಿದ್ದಾರೆ. ಈ ವೇಳೆ ಹಳೆ ಸ್ಪರ್ಧಿಗಳ ಆಗಮನ, ಎಲಿಮಿನೇಟ್ ಆದ ಸ್ಪರ್ಧಿಗಳ ಸಮಾಗಮನ ಎಲ್ಲ ಜೋರಾಗಿ ನಡೆಯಲಿದೆ. ರಾತ್ರಿ ಹತ್ತು ಮೂವತ್ತರ ಸುಮಾರಿಗೆ ಯಾರೋ ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದು ಅಂತ ಅನೌನ್ಸ್ ಮಾಡಲಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.